ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ದಸರಾ ಹಬ್ಬಕ್ಕೆ ಭರ್ಜರಿ ಕೊಡುಗೆ, ಡಬಲ್ ಭರ್ಜರಿ ಗುಡ್ ನ್ಯೂಸ್. ₹4000 ಹಣ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಹಾಗೂ ಬೋನಸ್ ಹಣನೂ ಕೂಡ ಈ ಬಾರಿ ದಸರಾ ಹಬ್ಬದಂದು ಗೃಹಲಕ್ಷ್ಮಿಯರ ಖಾತೆಗಳಿಗೆ ಜಮಾ. ಇದು ಕಂಪ್ಲೀಟ್ಲಿ 22 ಹಾಗೂ ಇನ್ನೂ ಒಂದು ಕಂತಿನ ಹಣ ಅಂತಂದರೆ 23ನೆಯ ಕಂತಿನ ಹಣ ಆಗಿರುತ್ತೆ. ಹಾಗೂ ಬೋನಸ್ ಅಂತಂದರೆ 24ನೆಯ ಕಂತಿನ ಹಣಕ್ಕೂ ಕೂಡ ನಿಮಗೆ ಸರ್ಕಾರದಿಂದ ಮತ್ತೊಂದು ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಇಂದು ನಿಮಗೆ ತುಂಬ ಮುಖ್ಯವಾದ ಮಾಹಿತಿಯನ್ನು ಹಂಚಿಕೊಳ್ಳುತ್ತಿದ್ದೇನೆ. ಗೃಹಲಕ್ಷ್ಮಿ ಯೋಜನೆಯ 22ನೆಯ ಕಂತು ಬಿಡುಗಡೆಯಾಗುತ್ತಿದ್ದು, ಈ ಬಾರಿ ವಿಶೇಷವಾಗಿ ದಸರಾ ಹಬ್ಬದ ಸಂದರ್ಭದಲ್ಲಿ ಮಹಿಳೆಯರು ಖಾತೆಗೆ ಒಟ್ಟಿಗೆ ₹4000 ಹಣ ಜಮೆ ಆಗಲಿದೆ. ಈ ಒಂದು ಭರ್ಜರಿ ಸುದ್ದಿ ಇವಾಗ ಹೊರಡಿಸಲಾಗಿದೆ. ಇದು ಹೇಗೆ, ಯಾವಾಗ ಬರಲಿದೆ, ಯಾವ ಜಿಲ್ಲೆಗಳಿಗೆ ಬರುತ್ತೆ, ಯಾರಿಗೆ ಸಿಗುತ್ತಿದೆ, ಎಲ್ಲ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಕೊನೆವರೆಗೂ ಕೂಡ ವಿಡಿಯೋನ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ನೋಡಿ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು 1ರಿಂದ 21ನೆಯ ಕಂತಿನ ಹಣವನ್ನು ಪಡೆದುಕೊಂಡ್ರಿ. ಇವಾಗ 22 ಹಾಗೂ 23ನೇ ಕಂತಿನ ಹಣಕ್ಕೆ ಕಾಯ್ತಾನೆ ಇದ್ರಿ. ನಿಮಗೆ ಸರ್ಕಾರದಿಂದ ಈ ದಸರಾ ಹಬ್ಬಕ್ಕೆ ಬಂಪರ್ ಗಿಫ್ಟ್ ಅನ್ನು ಕೊಡಲಾಗಿದೆ. 22 ಮತ್ತು 23ನೇ ಕಂತಿನ ಹಣಕ್ಕೆ ಸರ್ಕಾರದಿಂದ ಮಹತ್ವದ ಆದೇಶವನ್ನು ಹೊರಡಿಸಲಾಗಿದೆ. ಹಾಗೂ ಇದರ ಜೊತೆ 24ನೇ ಕಂತಿನ ಹಣಕ್ಕೂ ಕೂಡ ನಿಮಗೆ ಒಂದು ಬೋನಸ್ ಸಿಗಲಿದೆ ಈ ಬಾರಿ ದಸರಾ ಹಬ್ಬಕ್ಕೆ. ಬನ್ನಿ ವೀಕ್ಷಕರೇ, ಇದ್ರ ಬಗ್ಗೆ ಬಂದಿರುವಂತಹ ಎಲ್ಲ ಮಾಹಿತಿಯನ್ನು ತಿಳಿಸಿಕೊಡ್ತೇನೆ. ನೋಡಿ, ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರ ಕೊಡೋದು, ಯಾವುದೇ ರೀತಿ ಬೇಡದಿರುವಂತಹ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಿಲ್ಲ. ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಒಂದು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ಹಾಗೂ ಯಾರು ಇನ್ನೂ ಲೈಕ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದ್ರೆ ತಪ್ಪದೇ ಒಂದು ಲೈಕ್ ಅನ್ನು ಮಾಡಿಬಿಟ್ಟು ವಿಡಿಯೋನ ಕಂಟಿನ್ಯೂ ಮಾಡಿ. ನೋಡಿ, ಇಲ್ಲಿ ಗೃಹಲಕ್ಷ್ಮಿಯರಿಗೆ ಈ ಒಂದು ಕರ್ನಾಟಕ ಸರ್ಕಾರವು ಮಹಿಳೆಯರಿಗೆ ನೀಡುತ್ತಿದ್ದಂತಹ ಅತ್ಯಂತ ಜನಪ್ರಿಯ ಯೋಜನೆ ಇದಾಗಿತ್ತು. ಈ ಒಂದು ಯೋಜನೆಯಡಿ ಕರ್ನಾಟಕದ ಒಂದು ದೊಡ್ಡ ಹಬ್ಬ ಆಗಿರುವಂತಹ ಈ ಒಂದು ದಸರಾ ಹಬ್ಬದ ಒಂದು ಮನೆಯ ಹಬ್ಬವಾಗಿರುವಂತಹ ಈ ದಸರಾ ಹಬ್ಬಕ್ಕೆ ಮಹಿಳಾ ಮುಖ್ಯಸ್ಥರಿಗೆ ಪ್ರತಿ ತಿಂಗಳು ₹2000 ಹಣ ನೇರವಾಗಿ ಬ್ಯಾಂಕ್ ಖಾತೆಗೆ ಜಮೆ ಮಾಡಲಾಗುತ್ತಿತ್ತು. ಆದರೆ ಈ ಬಾರಿ ₹4000 ಹಣ ಬರುತ್ತಿದೆ ಹಾಗೂ ಬೋನಸ್ ಹಣನು ಕೂಡ ನಿಮಗೆ ಸಿಗುತ್ತಿದೆ. ಈ ಯೋಜನೆಯ ಉದ್ದೇಶ ಏನಂತಂದ್ರೆ ಮಹಿಳೆಯರಿಗೆ ಆರ್ಥಿಕ ಬೆಂಬಲ, ಕುಟುಂಬ ನಿರ್ವಹಣೆಗೆ ಸಹಾಯ ಮತ್ತು ಸ್ವಾವಲಂಬನೆ ನಡೆಸಲು ಮಹಿಳೆಯರಿಗೆ ಸಹಾಯವಾಗುವಂತೆ ಮಾಡೋದು ಅಷ್ಟೇ. ಹಾಗಾಗಿ ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ಯಾರಿನ್ನೂ ಲೈಕ್ ಮಾಡಿಲ್ಲ, ತಪ್ಪದೆ ವಿಡಿಯೋ ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಅನ್ನು ಮಾಡಿ. ನೋಡಿ, ಇದೀಗ ಸರ್ಕಾರದಿಂದ ಸ್ಪಷ್ಟವಾದ ಮಾಹಿತಿ ಹೊರಬಂದಿದೆ. ನೋಡಿ, ಸೆಪ್ಟೆಂಬರ್ ತಿಂಗಳ ಈ 22ನೆಯ ಒಂದು ತಾರೀಕಿನಿಂದ ಈ ಒಂದು ಹೊಸ ಮಾಹಿತಿ ನಿಮಗೆ ಆಗ್ತಾ ಇರುವಂಥದ್ದು. ಇದ್ರ ಬಗ್ಗೆ ಕೂಡ ಮಾಹಿತಿಯನ್ನು ತಿಳಿಸ್ತವೆ. ಏನಂತಂದ್ರೆ ಈ 22 ಮತ್ತು 23 ಹಾಗೂ 24ನೆಯ ಕಂತು ಎಲ್ಲಿಯೂ ಪ್ರತಿ ಹಕ್ಕುದಾರ್ತಿ ಮಹಿಳೆಯರಿಗೆ. ನಮ್ಮ ವೀಕ್ಷಕರಿಗೆ ಭರ್ಜರಿ ಗುಡ್ ನ್ಯೂಸ್. ಇತ್ತೀಚೆಗೆ ಡಿಜಿಟಲ್ ಪೇಮೆಂಟ್ ಹಾಗೂ ಆನ್ಲೈನ್ ಖರೀದಿ ಜೀವನದ ಭಾಗವಾಗಿ ಬಿಟ್ಟಿದೆ. ಸರ್ಕಾರದ ಯೋಜನೆಗಳಾದ ಗೃಹಲಕ್ಷ್ಮಿ, ಜನ್ಧನ್ ಯೋಜನೆ, ಡಿಜಿಟಲ್ ಇಂಡಿಯಾ ಹಾಗೂ ಇಲ್ಲಿ ಅನೇಕ UPI ಇವುಗಳಿಂದ ಹಣಕಾಸು ವ್ಯವಸ್ಥೆ ಸುಲಭವಾಗಿದ್ದು, ಕ್ರೆಡಿಟ್ ಕಾರ್ಡ್ಗಳ ಬಳಕೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ. ನಿಮ್ಮ ದಿನನಿತ್ಯ ಖರ್ಚಿನಲ್ಲಿ ಉಳಿಸಿಕೊಳ್ಳಲು ಹಾಗೂ ಹೆಚ್ಚುವರಿ ಕ್ಯಾಶ್ ಬ್ಯಾಕ್ ಪಡೆಯಲು ಈಗ ಸೂಕ್ತವಾದ ಕ್ರೆಡಿಟ್ ಕಾರ್ಡ್ ಅನ್ನು ಬಳಸುವುದು ಉದಾಹರಣೆಯಾಗಿದೆ. ನೋಡಿ, ಇಲ್ಲಿ Axis Airtel rupee credit card ಅಂತ. ಇದು ಏರ್ಟೆಲ್ ಬಿಲ್ಗಳಿಗೆ 25% ಕ್ಯಾಶ್ ಬ್ಯಾಕ್ ಜೊತೆಗೆ ಝೊಮ್ಯಾಟೊ, ಸ್ವಿಗ್ಗಿ, ಬಿಗ್ ಬಾಸ್ಕೆಟ್
ಗೆಟ್ ಮೇಲೆ ಇಲ್ಲಿ 10% ಕ್ಯಾಶ್ ಬ್ಯಾಕ್ ನಿಮಗೆ ಸಿಗುತ್ತೆ. ಇದು ನಮ್ಮ ವೀಕ್ಷಕರಿಗೆ ಮಾತ್ರ ಆಗಿರುತ್ತೆ. ದಯವಿಟ್ಟು ಕೆಳಗಡೆ ಲಿಂಕ್ ಇರುತ್ತೆ, ಚೆಕ್ ಮಾಡಿ. ಹಾಗೂ ಆಕ್ಸಿಸ್ ಮೈಝೂನ್ ಕಾರ್ಡ್ ಉಚಿತ ಲಂಚ್ ಆಕ್ಸೆಸ್, ಬುಕ್ ಮೈ ಶೋ ಮೇಲೆ ಬೈ ಒನ್ ಗೆಟ್ ಒನ್ ಹಾಗೂ ಡೈನಿಂಗ್ ಮೇಲೆ 20% ಆಫರ್ ಸಿಗಲಿದೆ ನಿಮಗೆಲ್ಲರಿಗೂ ಕೂಡ. ಮತ್ತು UNI card ಗೋಲ್ಡೆಕ್ಸ್ ಪ್ರತಿಯೊಂದು ಖರೀದಿಗೆ 1% ರಿವಾರ್ಡ್, ಲೈಫ್ ಟೈಮ್ ಫ್ರೀ ಮತ್ತು UPI ಪೇಮೆಂಟ್ಗಳಿಗೆ ರಿವಾರ್ಡ್ ಸಿಗುತ್ತೆ. ನೀವು ಅಲ್ಟಿಮೇಟ್ ಬಿಲ್ಸ್ ಪಾವತಿ ಮಾಡುತ್ತಿದ್ದರು, ಶಾಪಿಂಗ್ ಮಾಡುತ್ತಿದ್ದರು ಅಥವಾ ಗೋಲ್ಡ್ ರಿವಾರ್ಡ್ ಗಳಿಸಬೇಕೆಂದರೂ ಈ ಕಾರ್ಡ್ನಲ್ಲಿ ನಿಮಗೆ ಸೂಕ್ತವಾದ ಆಯ್ಕೆ ಇದೆ. ನೋಡಿ, ಕೆಳಗಡೆ ಲಿಂಕ್ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ ಒಂದ್ಸರಿ ಚೆಕ್ ಅನ್ನು ಮಾಡಿ. ಯಾರು ಕೂಡ ಮಿಸ್ ಮಾಡ್ಕೊಳ್ಬೇಡಿ ಈ ಒಂದು ಸುವರ್ಣಾವಕಾಶವನ್ನು.
ರೂಪಾಯಿ 2000 ರೂಪಾಯಿ ಹಣ ಬರಲಿದೆ. ಆದರೆ ಇದರ ಜೊತೆಗೆ ಈ ಬಾರಿ ವಿಶೇಷವಾಗಿ ಸುದ್ದಿ ಇದೆ. ದಸರಾ ಹಬ್ಬದ ಪ್ರಯುಕ್ತ 2000 ಪ್ಲಸ್ 2000, ಟೋಟಲ್ ಆಗಿ 4000 ರೂಪಾಯಿ ಹಣ ಒಟ್ಟಿಗೆ ಮಹಿಳೆಯರ ಖಾತೆಗಳಿಗೆ ಜಮೆ ಆಗಲಿದೆ. ಇದು ನಿಜಕ್ಕೂ ಮಹಿಳೆಯರಿಗೆ ಹಬ್ಬದ ಖುಷಿ ತರಲಿದೆ ಅಂತ ಸರ್ಕಾರ ತಿಳಿಸಿರುವಂಥದ್ದು. ನೋಡಿ, ದಸರಾ ಹಬ್ಬದ ಬೋನಸ್ ಹೇಗೆ ಬರುತ್ತದೆ ಅಂತ ನೋಡ್ತಾ ಹೋಗೋಣ. ನೋಡಿ, ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ಸಾಮಾನ್ಯವಾಗಿ ಪ್ರತಿ ತಿಂಗಳು ಒಂದು ಕಂತು ಮಾತ್ರ ಬರುತ್ತಿತ್ತು. ಆದರೆ ಈ ಬಾರಿ ದಸರಾ ಹಬ್ಬವನ್ನು ಗಮನದಲ್ಲಿಟ್ಟುಕೊಂಡು ಸರ್ಕಾರವು ಹೆಚ್ಚುವರಿ ಹಣ ಬಿಡುಗಡೆ ಮಾಡಲಿದೆ. ಅದರ ಅರ್ಥ ಏನಂತಂದ್ರೆ, ಈ ತಿಂಗಳ ನಿಯಮಿತ ಕಂತು 2000 ರೂಪಾಯಿ ಹಾಗೂ ನಿಮಗೆ ಬಾಕಿ ಉಳಿದಂತಹ ಕಂತು ಹಾಗೂ ಇವಾಗ 24ನೆಯ ಕಂತಿನ ಹಣ ಬರುವಂತಹ ಸಮಯ ಆಗಿತ್ತು. ಈ ಒಂದು ಕಂತಿನ ಹಣನೂ ಕೂಡ ನಿಮಗೆ ಸೇರ್ಬಿಟ್ಟು ಟೋಟಲ್ ಆಗಿ 4000ದಿಂದ 6000 ರೂಪಾಯಿ ತನಕ ಹಣ ನಿಮ್ಮದಾಗಿಸಿಕೊಳ್ಳುತ್ತೀರಾ ಈ ಬಾರಿ. ಹೀಗಾಗಿ ಹಬ್ಬದ ಸಂದರ್ಭದಲ್ಲಿ ಮನೆಯ ಮಹಿಳೆಯರು ಆರ್ಥಿಕವಾಗಿ ಖುಷಿಪಡಿಸುವಂತಾಗಿದೆ. ಮತ್ತು ಇದು ಯಾರ್ಯಾರಿಗೆ ಸಿಗುತ್ತಿದೆ ಅಂತ ನೋಡೋದಾದ್ರೆ, ನೋಡಿ, ಇಲ್ಲಿ ಮುಖ್ಯ ಪ್ರಶ್ನೆ, ಎಲ್ಲರಿಗೂ ಕೂಡ ಇದು ಸಿಗುತ್ತದೆ ಅಂತ. ಹೌದು, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಈಗಾಗಲೇ ನೋಂದಣಿ ಮಾಡಿಕೊಂಡಂತಹ, ನಿಯಮಿತವಾಗಿ ಕಂತು ಪಡೆಯುತ್ತಿದ್ದಂತಹ ಎಲ್ಲ ಫಲಾನುಭವಿಗಳಿಗೆ, ಎಲ್ಲ ಮಹಿಳೆಯರಿಗೆ ಈ ದಸರಾ ವಿಶೇಷ ಬೋನಸ್ ಹಣ ಸಿಗುತ್ತಿದೆ. ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಅನ್ನು ಮಾಡಿ. ನೋಡಿ, ಹೊಸದಾಗಿ ಅರ್ಜಿ ಹಾಕಿದವರು, ಅರ್ಜಿಯ ಪರಿಶೀಲನೆ ಪೂರ್ಣಗೊಂಡಿದ್ದವರು, ಅವರಿಗೂ ಕೂಡ ಸಹ ಇಲ್ಲಿ ಹಣ ಬರಲಿದೆ. ಆದರೆ ಅರ್ಜಿ ಅಪೂರ್ಣವಿದ್ದರೆ ಅಥವಾ ಬ್ಯಾಂಕ್ ಖಾತೆ ಆಧಾರ್ ಲಿಂಕ್ ಆಗಿರದಿದ್ದರೆ ಹಣ ಬರುವಲ್ಲಿ ತೊಂದರೆ ಆಗಬಹುದು ಅಂತ ತಿಳಿಸಲಾಗಿದೆ. ಮತ್ತೆ ನೋಡಿ, ಹಣ ಜಮೆ ಆಗಿದೆಯಾ ಎಂದು ಹೇಗೆ ಚೆಕ್ ಮಾಡೋದು ಅಂತ ನೋಡೋದಾದ್ರೆ, ನಿಮ್ಮ ಖಾತೆಗೆ ಹಣ ಬಂತೆ ಅಥವಾ ಇಲ್ಲವೇ ಎಂದು ಪರಿಶೀಲಿಸೋದು ಹೇಗಂತಂದ್ರೆ, DBT Karnataka ವೆಬ್ಸೈಟ್ಗೆ ಹೋಗಬೇಕು ಅಥವಾ ಸೇವಾ ಸಿಂಧು ಪೋರ್ಟಲ್ ಮೂಲಕ ಪರಿಶೀಲಿಸಬಹುದು. ಹತ್ತಿರದ ಬ್ಯಾಂಕ್ ಬ್ರಾಂಚ್ ಅಥವಾ ATMನಲ್ಲಿ ಮಿನಿ ಸ್ಟೇಟ್ಮೆಂಟ್ ತೆಗೆದುಕೊಂಡು ಹಣ ಜಮೆ ಆಗಿದೆ ಎಂದು ಇಲ್ಲಿ ನೀವು ಚೆಕ್ ಮಾಡ್ಕೊಳ್ಬಹುದು. ಜೊತೆಗೆ ನಿಮ್ಮ ಮೊಬೈಲ್ಗೆ SMS ಬಂದಿರುತ್ತೆ, ಆ ರೀತಿಯಾಗಿ ನೀವು ಚೆಕ್ ಮಾಡ್ಕೊಳ್ಬಹುದು. ಹೀಗಾಗಿ ಸ್ನೇಹಿತರೆ ನೋಡಿ, ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತು ಈ ತಿಂಗಳು 21ರಂದು ಆರಂಭವಾಗಿ 22, 23, 24ನೆಯ ಕಂತಿನ ಹಣನೂ ಕೂಡ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗುತ್ತೆ. ದಸರಾ ಹಬ್ಬಕ್ಕೆ ಒಟ್ಟು 4000 ರೂಪಾಯಿ ಹಣ ಮಹಿಳೆಯರ ಖಾತೆಗಳಿಗೆ ಜಮೆ ಆಗಲಿದೆ. ಹಾಗೂ ಕನಿಷ್ಠ ಅಂದ್ರೂ ಕೂಡ 4000 ರೂಪಾಯಿ ಅಂತ ಬರುತ್ತೆ. ಆದರೆ 6000ದವರೆಗೂ ಕೂಡ ಹಣ ಜಮೆ ಆಗುತ್ತೆ. ನೋಡಿ, ನಿಮ್ಮ ಪರಿಚಯದಲ್ಲಿರುವ ಅಕ್ಕ ತಂಗಿಯರಿಗೆ, ತಾಯಂದಿರಿಗೆ ಈ ಮಾಹಿತಿಯನ್ನು ತಪ್ಪದೆ ಹಂಚಿಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂತಂದ್ರೆ ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಬಿಟ್ಟು ಒಂದು ಸುಂದರವಾದ ಕಾಮೆಂಟನ್ನು ಮಾಡಿ.